ಅನುಷಾ ಲೈಫ್ ಗುರು ಯಾರು, ಸಿನಿಮಾ ಗುರು ಯಾರು?
ಲೈಫಲ್ಲಿ ಡೆಫಿನೆಟ್ಲಿ ನನ್ನ ಅಪ್ಪ ಅಮ್ಮ, ನನ್ನ ತಮ್ಮನೂ ಕೂಡ. Because ಅವ್ನು ನಾನು ಚಿಕ್ಕವನಾಗಿದ್ರು ಅವನು ನನಗೆ ದೊಡ್ಡವನ ಥರನೇ ಅಡ್ವೈಸ್ ಮಾಡ್ತಿರ್ತಾನೆ. ಸೊ ಫ್ಯಾಮಿಲಿ ಫಸ್ಟು ಗುರುಗಳು ಅಂತಲೇ ಹೇಳ್ಬೋದು. ಸಿನಿಮಾ ಅಂತ ಬಂದಾಗ ನನಗೆ ಪ್ರತಿಯೊಂದು ಪ್ರಾಜೆಕ್ಟ್ನಲ್ಲೂ ಡೈರೆಕ್ಟರೇ ಗುರುಗಳಾಗಿರ್ತಾರೆ. ಸೊ ಅವ್ರು ನಮ್ಮನ್ನು ನೆಡ್ಸ್ ನೆಡ್ಸೋ ಹಾದಿ, ಅವ್ರು ನಮ್ಗೆ ಕೊಡುವಂಥ ಒಂದು ಪಾತ್ರ, ಅದಕ್ಕೆ ಹೇಗೆ ಪ್ರಿಪ್ರೇಷನ್ ಆಗಬೇಕು, ಪ್ರತಿಯೊಂದು ಡೈರೆಕ್ಟರ್ಗೂ ಹೇಳಿ ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಕೂಡ. ಸೊ ಅವರ ನಮ್ಮ ಅವರ ಬ ಅಂದರೆ ಏನು ಹೇಳ್ತಾರೆ, ಅವ್ರು ಹೇಳ್ಕೊಟ್ಟಿದ್ದನ್ನ ನಾವು ಫಾಲೋ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ನಾವು ತೆರೆ ಮೇಲೆ ಕಾಣಿಸ್ಕೋಬೋದು. ಸೊ ಅವ್ರ ಮುಂದೆ ನಾನು ಆ್ಯಟಿಟ್ಯೂಡ್ ಮಾಡಿದೆ, ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ಕಲ್ ಕಲಿಯೋಕ್ಕೆ ಇಷ್ಟಪಡ್ತೀನಿ.
ಅನುಷಾ ಲೈಫ್ ಗುರು ಯಾರು, ಸಿನಿಮಾ ಗುರು ಯಾರು?
ಲೈಫಲ್ಲಿ ಡೆಫಿನೆಟ್ಲಿ ನನ್ನ ಅಪ್ಪ ಅಮ್ಮ, ನನ್ನ ತಮ್ಮನೂ ಕೂಡ. Because ಅವ್ನು ನಾನು ಚಿಕ್ಕವನಾಗಿದ್ರು ಅವನು ನನಗೆ ದೊಡ್ಡವನ ಥರನೇ ಅಡ್ವೈಸ್ ಮಾಡ್ತಿರ್ತಾನೆ. ಸೊ ಫ್ಯಾಮಿಲಿ ಫಸ್ಟು ಗುರುಗಳು ಅಂತಲೇ ಹೇಳ್ಬೋದು. ಸಿನಿಮಾ ಅಂತ ಬಂದಾಗ ನನಗೆ ಪ್ರತಿಯೊಂದು ಪ್ರಾಜೆಕ್ಟ್ನಲ್ಲೂ ಡೈರೆಕ್ಟರೇ ಗುರುಗಳಾಗಿರ್ತಾರೆ. ಸೊ ಅವ್ರು ನಮ್ಮನ್ನು ನೆಡ್ಸ್ ನೆಡ್ಸೋ ಹಾದಿ, ಅವ್ರು ನಮ್ಗೆ ಕೊಡುವಂಥ ಒಂದು ಪಾತ್ರ, ಅದಕ್ಕೆ ಹೇಗೆ ಪ್ರಿಪ್ರೇಷನ್ ಆಗಬೇಕು, ಪ್ರತಿಯೊಂದು ಡೈರೆಕ್ಟರ್ಗೂ ಹೇಳಿ ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಕೂಡ. ಸೊ ಅವರ ನಮ್ಮ ಅವರ ಬ ಅಂದರೆ ಏನು ಹೇಳ್ತಾರೆ, ಅವ್ರು ಹೇಳ್ಕೊಟ್ಟಿದ್ದನ್ನ ನಾವು ಫಾಲೋ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ನಾವು ತೆರೆ ಮೇಲೆ ಕಾಣಿಸ್ಕೋಬೋದು. ಸೊ ಅವ್ರ ಮುಂದೆ ನಾನು ಆ್ಯಟಿಟ್ಯೂಡ್ ಮಾಡಿದೆ, ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ಕಲ್ ಕಲಿಯೋಕ್ಕೆ ಇಷ್ಟಪಡ್ತೀನಿ.